Vidhana Soudha ದ ಆವರಣದಲ್ಲೇ ಯುವಕನೊಬ್ಬ ಹುಚ್ಚಾಟವನ್ನ ಮಾಡಿರುವಂತ ಘಟನೆ ನಡೆದಿದೆ. ಮೊನ್ನೆ ಮುಖ್ಯಮಂತ್ರಿ Siddaramaiah ನವರಿಗೆ ಹಾರ ಹಾಕಬೇಕು ಅಂತ ಹೇಳಿ ಯುವಕನೊಬ್ಬ ಮೇಲೆ ಬಿದ್ದು ಹಾರಿರುವಂತ ಘಟನೆ Vidhana Soudha ದ ಆವರಣದಲ್ಲೇ ಆಗಿರುವಂತ ಘಟನೆ. CM Siddaramaiah ಅವರ ಮುಂದೆನೆ ವ್ಯಕ್ತಿ ಹುಚ್ಚಾಟವನ್ನ ಮಾಡಿದ್ದಾನೆ. ಮುಖ್ಯಮಂತ್ರಿಗಳು ಭಾಗವಹಿಸಿದ್ದ ಕಾರ್ಯಕ್ರಮದಲ್ಲಿ ಭದ್ರತಾ ಲೋಪ ಆಗಿದೆ. Vidhana Soudha ದ ಮುಂದೆ ಯುವಕ ಹೈಡ್ರಾಮಾ ಮಾಡಿರೋದು, ಸಿಎಂಗೆ ಶಾಲು ಹಾಕಲು ಏಕಾಏಕಿ ಯುವಕ ನುಗ್ಗಿದ್ದಾನೆ. ಭದ್ರತಾ ಲೋಪ ಆಗಿದೆ. ಮುಖ್ಯಮಂತ್ರಿಗಳ ಪ್ರೋಗ್ರಾಮ್ ಅಂತ ಹೇಳಿದ್ರೆ ಪ್ರೋಟೋಕಾಲ್ ಇರುತ್ತೆ, ಎಲ್ರಿಗೂ ಕೂಡ ಮುಖ್ಯಮಂತ್ರಿಗಳ ಬಳಿಗೆ ಹೋಗೋದಕ್ಕೆ ಆಗೋದಿಲ್ಲ. ಆದ್ರೆ ಈ ಯುವಕ ಪೊಲೀಸರ ಭದ್ರತೆ ನಡುವೆಯೂ ಕೂಡ ಮುಂದೆ ಹೋಗಿ ಸಿಎಂಗೆ ಹಾರ ಹಾಕೋದಕ್ಕೆ ಹೋಗಿದ್ದಾನೆ. ಪೊಲೀಸರು ಏನ್ ಮಾಡ್ತಿದ್ರು ಆಗ? ಭದ್ರತಾ ಲೋಪ ಆಗಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ವೇದಿಕೆ ಮೇಲೆ ಹತ್ತಿ ಮುಖ್ಯಮಂತ್ರಿಗಳು ಕೂತಿದ್ದಾರೆ, ವೇದಿಕೆ ಮೇಲೆ ಅಕ್ಕಪಕ್ಕದಲ್ಲಿ ಭದ್ರತಾ ಸಿಬ್ಬಂದಿ ಇದ್ದಾರೆ. ಆದ್ರೆ ವೇದಿಕೆ ಮೇಲೆ ಹತ್ತಿ ಆತ ಮುಖ್ಯಮಂತ್ರಿಗಳಿಗೆ ಶಾಲ್ ಹಾಕೋದಕ್ಕೆ ಹೋಗಿದ್ದಾನೆ. ಆನಂತರ ಅಲ್ಲಿದ್ದಂತ ಪೊಲೀಸರು ಆತನನ್ನ ಎಳ್ಕೊಂಡು ಹೋಗ್ತಾರೆ. ಭದ್ರತಾ ಲೋಪ ಆಗಿದ್ದು ಸ್ಪಷ್ಟ.
ಸೊ ಆ ಯುವಕ ಯಾರು ಹಾಗಾದ್ರೆ? ಯಾಕೆ ಹಂಗ್ ಮಾಡ್ದ? ಅಲ್ಲಿ ಸ್ಟೇಜ್ ಮೇಲೆ ಇದ್ದವರಿಗೆಲ್ಲ ಒಂದ್ ಸೆಕೆಂಡ್ ಸಾಕತ್ ಗಾಬರಿ ಆಗೋಯ್ತು.
ಹೌದು, ಗಾಬರಿ ಆಯ್ತು. ಹೌದು.
ಸೊ ಯಾಕೆ ಇಂಥ ಹುಚ್ಚಾಟ ಯಾಕೆ ಮಾಡ್ದ? ಅವ್ನ್ ಯಾರು? ಯಾಕೆ ಶಾಲ್ ಹಾಕೋದಕ್ಕೆ ಇಷ್ಟೆಲ್ಲ ಹೈಡ್ರಾಮಾ ಮಾಡ್ಬೇಕಾಗಿತ್ತ? ಯಾರು ನೋಡ್ತಾ ಹೋಗೋಣ. ಆ ಯುವಕನ ಹೆಸರು ಮಹದೇವ ನಾಯಕ್, ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಮಹದೇವ ನಾಯಕ್ ಆರೋಪಿ. vidhana Soudha ಠಾಣಾ ಪೊಲೀಸರು ಈಗ ಅವನನ್ನ ವಶಕ್ಕೆ ಪಡೆದಿದ್ದಾರೆ. ಅಭಿಮಾನ ಜಾಸ್ತಿಯಾಗಿ ಉಕ್ಕಿ ಹಂಗೆ ಶಾಲ್ ಹಾಕಕ್ ಹೋಗಿದ್ರಂತೆ. ಅಭಿಮಾನದಿಂದಾಗಿ ಶಾಲ ಹಾಕೋಕ್ ಹೋಗಿದ್ದೆ ಅಂತ ಪೊಲೀಸರಿಗೆ ಹೇಳಿಕೆ ನೀಡಿದ್ದಾನೆ ಆರೋಪಿ ಯುವಕ. ಆರೋಪಿ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ ಪೊಲೀಸರು. ಅಭಿಮಾನ ಅಂತ ಹುಚ್ಚುಚ್ಚಾಗಿ ಏನೇನೋ ಮಾಡಕ್ಕಾಗಲ್ಲ, ಹಂಗೆ ಓಡೋಗಿ ಸ್ಟೇಜ್ ಹತ್ತಕ್ ಹೋಗಿದ್ದಾನೆ. ಸಿಎಂ ಸೆಕ್ಯೂರಿಟಿ ತಕ್ಷಣ ಬಂದು ಆ ಯುವಕನನ್ನ ದರ ದರ ಅಂತ ಎಳ್ಕೊಂಡು ಹೋಗಿದ್ದಾರೆ. ಆ ಅಭಿಮಾನ ಇದ್ರೆ ಅದನ್ನ ಅಭಿವ್ಯಕ್ತಗೊಳಿಸೋದಕ್ಕೆ ಬೇರೆ ಬೇರೆ ರೀತಿಗಳು ಇರ್ತವೆ. ಹಿಂಗಲ್ಲ, ಒಂದು ಶಾಲ್ ಹಿಡ್ಕೊಂಡು ಸೀದಾ ಓಡೋಗಿ ಜಂಪ್ ಮಾಡಿ ವೇದಿಕೆ ಹತ್ತಿದ್ರೆ ಹಿಂಗೆ ಎಳ್ಕೊಂಡು ಹೋಗ್ತಾರೆ ಪೊಲೀಸರು, ಚೆನ್ನಾಗಿ ನಾಲ್ಕು ತದಕ್ತಾರೆ. ಹಂಗಾಗಿದೆ ಅಲ್ಲಿ. ಒಂದ್ ಕಡೆ ಆತ ಓಡೋಗಿ ಸ್ಟೇಜ್ ಮೇಲೆ ಹಾರಿ ಹತ್ತು ಬಿಡ್ತೀನಿ ಅಂತ ಹೋಗಿರೋ ಅಂಥದ್ದು, ಇಮಿಡಿಯೇಟ್ ಆಗಿ ಸಿ ಎಂ ಸೆಕ್ಯೂರಿಟಿ ಅವ್ರನ್ನ ಎಳ್ಕೊಂಡು ಹೋಗ್ತಾ ಇರುವಂಥದ್ದು. ಆಮೇಲೆ ಎರಡನೇ ದೃಶ್ಯ ಆ ಯುವಕನನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಹಿಂಗೆ ಹುಚ್ಚ ಅಭಿಮಾನ ಅತಿರೇಕ ಆದ್ರೆ ಪೊಲೀಸರು ಒದೆ ಬೀಳ್ತವೆ ಅಷ್ಟೇ.
ಸ್ವತಂತ್ರ ಸಂಗ್ರಾಮದ ದಿನದಂದು ಸಂಗ್ರಾಮದ ದಿನ ಆಚರಣೆಯನ್ನು ಮಾಡತಕ್ಕಂಥ
ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸುರೇಶ್ ಕನೆಕ್ಟ್ ಆಗಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸುರೇಶ್, ಸಿಎಂ ಪ್ರೋಗ್ರಾಮು ಬಹಳ ಪ್ರಮುಖವಾದಂಥ ಪ್ರೋಗ್ರಾಮು, Vidhana Soudha ದ ಎದುರುಗಡೆನೆ ನಡೀತಾ ಇರುವಂಥ ಪ್ರೋಗ್ರಾಮು. ಯೂಶುವಲಿ ಅಷ್ಟತ್ರ ಹಂಗೆ ಓಡೋಗಿ ವೇದಿಕೆ ಹತ್ತಿ ಇನ್ನೇನು ಕೆಲವೇ ಮೀಟರ್ ದೂರದಲ್ಲಿ ಸಿ ಎಂ ಹತ್ರ ಹೋಗಿ ಅಪ್ರೋಚ್ ಮಾಡೋಕೆ ಆಗಲ್ಲ. ಯಾಕಂತಂದ್ರೆ ಅಷ್ಟು ದೂರದವರೆಗೂ ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಇರುತ್ತೆ. ಇವತ್ತು ಅಷ್ಟೊಂದು ಸೆಕ್ಯೂರಿಟಿ ಇರ್ಲಿಲ್ವಾ ಅಲ್ಲಿ? ಯಾಕೆ ಭದ್ರತಾ ಲೋಪ ಆಯ್ತು? ಮತ್ತೆ ಅವ್ನು ಹೆಂಗ್ ಬಂದು ಅಲ್ಲಿ ಸ್ಟೇಜ್ ಮೇನ್ ಸ್ಟೇಜ್ ಮೇಲೆ ಹತ್ತೋಕೆ ಆಯ್ತು? ಸ್ಟೇಜ್ ಮೇಲೆ ಇನ್ನೂ ಯಾರೆಲ್ಲ ಇದ್ರು?
ಎಸ್ ಶ್ರೀಲಕ್ಷ್ಮಿ, ಇವತ್ತೇನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನದ ಅಂಗವಾಗಿ ಇವತ್ತು vidhana Soudha ದ ಭವ್ಯ ಮೆಟ್ಟಿಲುಗಳ ಮೇಲೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ವೇಳೆ Siddaramaiah ಅವರ ಅಭಿಮಾನಿ ಅಂತ ಹೇಳಲಂತ ಮಹಾದೇವ ನಾಯಕ ಅವರ ಹುಚ್ಚಾಟಕ್ಕೆ ಇವತ್ತು ಎಲ್ಲೋ ಕೆಲ ಕಾಲ ಇಡೀ ಕಾರ್ಯಕ್ರಮದಲ್ಲಿ ಗೊಂದಲದ ವಾತಾವರಣ, ಜೊತೆಗೆ ಈ ವೇದಿಕೆ ಮೇಲೆ ಇದ್ದಂಥ ಸಚಿವ ಜಾರ್ಜ್ ಇರ್ಬೋದು, ಹಾಗೆಯೇ ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಬಹುತೇಕ ಸಚಿವರು ದಿನೇಶ್ ಗುಂಡೂರಾವ್, ಮುಖ್ಯಮಂತ್ರಿಗಳು ಸೇರಿದಂತೆ ಎಲ್ಲರೂ ಕೂಡ ಕೆಲ ಕಾಲ ತಬ್ಬಿಬ್ಬಾಗಿದ್ದಂತೂ ಮಾತ್ರ ಬಹಳ ಒಂದು ರೀತಿಯಲ್ಲಿ ಆತಂಕವನ್ನು ಕೂಡ ಮೂಡಿಸಿದ್ದಕ್ಕಂಥದ್ದು. ಇಲ್ಲಿ ಭದ್ರತಾ ವೈಫಲ್ಯ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಸೆಕ್ಯೂರಿಟಿ ಎಲ್ಲ ರೀತಿಯಲ್ಲೂ ಕೂಡ ಸರಿಯಾಗಿತ್ತು. ಆದರೆ ಯಾರನ್ನು ಕೂಡ ಸಾಮಾನ್ಯ ಜನರನ್ನ ಮುಖ್ಯಮಂತ್ರಿಗಳ ಬಳಿ ಹತ್ತಿರಕ್ಕೆ ಯಾರನ್ನು ಕೂಡ ಬಿಡೋದಿಲ್ಲ. ಅವ್ರನ್ನ ಸಾಮಾನ್ಯ ಜನರು ಯಾರು ಕೂಡ ಮುಖ್ಯಮಂತ್ರಿಗಳನ್ನ ಅಭಿನಂದಿಸೋದಕ್ಕಾಗಲಿ, ಅವ್ರಿಗೆ ಶಾಲನ್ನು ಹಾಕೋದಾಗಲಿ ಅಥವಾ ಆಹಾರವನ್ನು ಹಾಕೋದಾಗಲಿ ಎಲ್ಲೂ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಆಸ್ಪದವನ್ನು ಕೂಡ ಸೆಕ್ಯೂರಿಟಿಗಳು ಅಂದರೆ ಅವರ ಜೊತೆ ಇರ್ತಕ್ಕಂಥ ಭದ್ರತಾ ಸಿಬ್ಬಂದಿಗಳು ಅವಕಾಶವನ್ನು ಮಾಡಿಕೊಡೋದಿಲ್ಲ. ಸೊ ಹೀಗಾಗಿ ಆತ ಏನು ರಾಮನಗರ ಮೂಲದ ಮಹಾದೇವ್ ನಾಯ್ಕ್ ಅಂತ ಹೇಳಿದ್ವಿ, ಆತ Siddaramaiah ಅವರ ಅಪ್ಪಟ ಅಭಿಮಾನಿ ಅಂತಕ್ಕಂಥದ್ದು ಈಗ ಸದ್ಯ ಪೊಲೀಸ್ ವಿಚಾರಣೆಯಲ್ಲಿ ತಿಳಿದು ಬಂದಿರತಕ್ಕಂಥದ್ದು. ಸೊ ಹೀಗಾಗಿನೇ ಅವನು ಕಳೆದ ಒಂದು ವಾರಗಳಿಂದಲೂ ಕೂಡ ಮುಖ್ಯಮಂತ್ರಿಯವರಿಗೆ ಶಾಲನ್ನು ಹಾಕಬೇಕು, ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತಕ್ಕಂಥ ಒಂದು ಧಾವಂತದಲ್ಲಿ ಇದ್ದ, ಇದೇ ರೀ ಪ್ಲಾನ್ನಲ್ಲಿ ಇದ್ದಂತೆ.
Right, okay okay
ಸೊ ಹೀಗಾಗಿ ಆತ.
Vidhana Soudha ದ ಆವರಣದಲ್ಲೇ ಯುವಕನೊಬ್ಬ ಹುಚ್ಚಾಟವನ್ನ ಮಾಡಿರುವಂತ ಘಟನೆ ನಡೆದಿದೆ. ಮೊನ್ನೆ ಮುಖ್ಯಮಂತ್ರಿ Siddaramaiah ನವರಿಗೆ ಹಾರ ಹಾಕಬೇಕು ಅಂತ ಹೇಳಿ ಯುವಕನೊಬ್ಬ ಮೇಲೆ ಬಿದ್ದು ಹಾರಿರುವಂತ ಘಟನೆ Vidhana Soudha ದ ಆವರಣದಲ್ಲೇ ಆಗಿರುವಂತ ಘಟನೆ. CM Siddaramaiah ಅವರ ಮುಂದೆನೆ ವ್ಯಕ್ತಿ ಹುಚ್ಚಾಟವನ್ನ ಮಾಡಿದ್ದಾನೆ. ಮುಖ್ಯಮಂತ್ರಿಗಳು ಭಾಗವಹಿಸಿದ್ದ ಕಾರ್ಯಕ್ರಮದಲ್ಲಿ ಭದ್ರತಾ ಲೋಪ ಆಗಿದೆ. Vidhana Soudha ದ ಮುಂದೆ ಯುವಕ ಹೈಡ್ರಾಮಾ ಮಾಡಿರೋದು, ಸಿಎಂಗೆ ಶಾಲು ಹಾಕಲು ಏಕಾಏಕಿ ಯುವಕ ನುಗ್ಗಿದ್ದಾನೆ. ಭದ್ರತಾ ಲೋಪ ಆಗಿದೆ. ಮುಖ್ಯಮಂತ್ರಿಗಳ ಪ್ರೋಗ್ರಾಮ್ ಅಂತ ಹೇಳಿದ್ರೆ ಪ್ರೋಟೋಕಾಲ್ ಇರುತ್ತೆ, ಎಲ್ರಿಗೂ ಕೂಡ ಮುಖ್ಯಮಂತ್ರಿಗಳ ಬಳಿಗೆ ಹೋಗೋದಕ್ಕೆ ಆಗೋದಿಲ್ಲ. ಆದ್ರೆ ಈ ಯುವಕ ಪೊಲೀಸರ ಭದ್ರತೆ ನಡುವೆಯೂ ಕೂಡ ಮುಂದೆ ಹೋಗಿ ಸಿಎಂಗೆ ಹಾರ ಹಾಕೋದಕ್ಕೆ ಹೋಗಿದ್ದಾನೆ. ಪೊಲೀಸರು ಏನ್ ಮಾಡ್ತಿದ್ರು ಆಗ? ಭದ್ರತಾ ಲೋಪ ಆಗಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ವೇದಿಕೆ ಮೇಲೆ ಹತ್ತಿ ಮುಖ್ಯಮಂತ್ರಿಗಳು ಕೂತಿದ್ದಾರೆ, ವೇದಿಕೆ ಮೇಲೆ ಅಕ್ಕಪಕ್ಕದಲ್ಲಿ ಭದ್ರತಾ ಸಿಬ್ಬಂದಿ ಇದ್ದಾರೆ. ಆದ್ರೆ ವೇದಿಕೆ ಮೇಲೆ ಹತ್ತಿ ಆತ ಮುಖ್ಯಮಂತ್ರಿಗಳಿಗೆ ಶಾಲ್ ಹಾಕೋದಕ್ಕೆ ಹೋಗಿದ್ದಾನೆ. ಆನಂತರ ಅಲ್ಲಿದ್ದಂತ ಪೊಲೀಸರು ಆತನನ್ನ ಎಳ್ಕೊಂಡು ಹೋಗ್ತಾರೆ. ಭದ್ರತಾ ಲೋಪ ಆಗಿದ್ದು ಸ್ಪಷ್ಟ.
ಸೊ ಆ ಯುವಕ ಯಾರು ಹಾಗಾದ್ರೆ? ಯಾಕೆ ಹಂಗ್ ಮಾಡ್ದ? ಅಲ್ಲಿ ಸ್ಟೇಜ್ ಮೇಲೆ ಇದ್ದವರಿಗೆಲ್ಲ ಒಂದ್ ಸೆಕೆಂಡ್ ಸಾಕತ್ ಗಾಬರಿ ಆಗೋಯ್ತು.
ಹೌದು, ಗಾಬರಿ ಆಯ್ತು. ಹೌದು.
ಸೊ ಯಾಕೆ ಇಂಥ ಹುಚ್ಚಾಟ ಯಾಕೆ ಮಾಡ್ದ? ಅವ್ನ್ ಯಾರು? ಯಾಕೆ ಶಾಲ್ ಹಾಕೋದಕ್ಕೆ ಇಷ್ಟೆಲ್ಲ ಹೈಡ್ರಾಮಾ ಮಾಡ್ಬೇಕಾಗಿತ್ತ? ಯಾರು ನೋಡ್ತಾ ಹೋಗೋಣ. ಆ ಯುವಕನ ಹೆಸರು ಮಹದೇವ ನಾಯಕ್, ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಮಹದೇವ ನಾಯಕ್ ಆರೋಪಿ. vidhana Soudha ಠಾಣಾ ಪೊಲೀಸರು ಈಗ ಅವನನ್ನ ವಶಕ್ಕೆ ಪಡೆದಿದ್ದಾರೆ. ಅಭಿಮಾನ ಜಾಸ್ತಿಯಾಗಿ ಉಕ್ಕಿ ಹಂಗೆ ಶಾಲ್ ಹಾಕಕ್ ಹೋಗಿದ್ರಂತೆ. ಅಭಿಮಾನದಿಂದಾಗಿ ಶಾಲ ಹಾಕೋಕ್ ಹೋಗಿದ್ದೆ ಅಂತ ಪೊಲೀಸರಿಗೆ ಹೇಳಿಕೆ ನೀಡಿದ್ದಾನೆ ಆರೋಪಿ ಯುವಕ. ಆರೋಪಿ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ ಪೊಲೀಸರು.
ಅಭಿಮಾನ ಅಂತ ಹುಚ್ಚುಚ್ಚಾಗಿ ಏನೇನೋ ಮಾಡೋಕ್ಕಾಗಲ್ಲ. ಹಂಗೆ ಓಡೋಗಿ ಸ್ಟೇಜ್ ಹತ್ತಕ್ಕೆ ಹೋಗಿದ್ದಾನೆ. ಸಿ ಎಂ ಸೆಕ್ಯೂರಿಟಿ ತಕ್ಷಣ ಬಂದು ಆ ಯುವಕನನ್ನ ದರ ದರ ಅಂತ ಎಳ್ಕೊಂಡು ಹೋಗಿದ್ದಾರೆ. ಆ, ಅಭಿಮಾನ ಇದ್ರೆ ಅದನ್ನ ಅಭಿವ್ಯಕ್ತಗೊಳಿಸೋದಕ್ಕೆ ಬೇರೆ ಬೇರೆ ರೀತಿಗಳು ಇರ್ತವೆ. ಹಿಂಗಲ್ಲ, ಒಂದು ಶಾಲ್ ಹಿಡ್ಕೊಂಡು ಸೀದಾ ಓಡೋಗಿ ಜಂಪ್ ಮಾಡಿ ವೇದಿಕೆ ಹತ್ತಿದ್ರೆ ಹಿಂಗೆ ಎಳ್ಕೊಂಡು ಹೋಗ್ತಾರೆ ಪೊಲೀಸರು, ಚೆನ್ನಾಗಿ ನಾಲ್ಕು ತದಕ್ತಾರೆ. ಹಂಗಾಗಿದೆ ಅಲ್ಲಿ. ಒಂದ್ ಕಡೆ ಆತ ಓಡೋಗಿ ಸ್ಟೇಜ್ ಮೇಲೆ ಹಾರಿ ಹತ್ತು ಬಿಡ್ತೀನಿ ಅಂತ ಹೋಗಿರೋ ಅಂಥದ್ದು, ಇಮಿಡಿಯೇಟ್ ಆಗಿ ಸಿ ಎಂ ಸೆಕ್ಯೂರಿಟಿ ಅವ್ರನ್ನ ಎಳ್ಕೊಂಡು ಹೋಗ್ತಾ ಇರುವಂಥದ್ದು. ಆಮೇಲೆ ಎರಡನೇ ದೃಶ್ಯ ಆ ಯುವಕನನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಹಿಂಗೆ ಹುಚ್ಚ ಅಭಿಮಾನ ಅತಿರೇಕ ಆದ್ರೆ ಪೊಲೀಸರು ಒದೆ ಬೀಳ್ತವೆ ಅಷ್ಟೇ.
ಸ್ವತಂತ್ರ ಸಂಗ್ರಾಮದ ದಿನದಂದು ಸಂಗ್ರಾಮದ ದಿನ ಆಚರಣೆಯನ್ನು ಮಾಡತಕ್ಕಂಥ
ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸುರೇಶ್ ಕನೆಕ್ಟ್ ಆಗಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸುರೇಶ್, ಸಿಎಂ ಪ್ರೋಗ್ರಾಮು ಬಹಳ ಪ್ರಮುಖವಾದಂಥ ಪ್ರೋಗ್ರಾಮು, vidhana Soudha ದ ಎದುರುಗಡೆನೆ ನಡೀತಾ ಇರುವಂಥ ಪ್ರೋಗ್ರಾಮು. ಯೂಶುವಲಿ ಅಷ್ಟತ್ರ ಹಂಗೆ ಓಡೋಗಿ ವೇದಿಕೆ ಹತ್ತಿ ಇನ್ನೇನು ಕೆಲವೇ ಮೀಟರ್ ದೂರದಲ್ಲಿ ಸಿ ಎಂ ಹತ್ರ ಹೋಗಿ ಅಪ್ರೋಚ್ ಮಾಡೋಕೆ ಆಗಲ್ಲ. ಯಾಕಂತಂದ್ರೆ ಅಷ್ಟು ದೂರದವರೆಗೂ ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಇರುತ್ತೆ. ಇವತ್ತು ಅಷ್ಟೊಂದು ಸೆಕ್ಯೂರಿಟಿ ಇರ್ಲಿಲ್ವಾ ಅಲ್ಲಿ? ಯಾಕೆ ಭದ್ರತಾ ಲೋಪ ಆಯ್ತು? ಮತ್ತೆ ಅವ್ನು ಹೆಂಗ್ ಬಂದು ಅಲ್ಲಿ ಸ್ಟೇಜ್ ಮೇನ್ ಸ್ಟೇಜ್ ಮೇಲೆ ಹತ್ತೋಕೆ ಆಯ್ತು? ಸ್ಟೇಜ್ ಮೇಲೆ ಇನ್ನೂ ಯಾರೆಲ್ಲ ಇದ್ರು?
ಎಸ್ ಶ್ರೀಲಕ್ಷ್ಮಿ, ಇವತ್ತೇನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನದ ಅಂಗವಾಗಿ ಇವತ್ತು vidhana Soudha ದ ಭವ್ಯ ಮೆಟ್ಟಿಲುಗಳ ಮೇಲೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ವೇಳೆ Siddaramaiah ಅವರ ಅಭಿಮಾನಿ ಅಂತ ಹೇಳಲಂತ ಮಹಾದೇವ ನಾಯಕ ಅವರ ಹುಚ್ಚಾಟಕ್ಕೆ ಇವತ್ತು ಎಲ್ಲೋ ಕೆಲ ಕಾಲ ಇಡೀ ಕಾರ್ಯಕ್ರಮದಲ್ಲಿ ಗೊಂದಲದ ವಾತಾವರಣ, ಜೊತೆಗೆ ಈ ವೇದಿಕೆ ಮೇಲೆ ಇದ್ದಂಥ ಸಚಿವ ಜಾರ್ಜ್ ಇರ್ಬೋದು, ಹಾಗೆ ನಿನ್ನೆ ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಬಹುತೇಕ ಸಚಿವರು ದಿನೇಶ್ ಗುಂಡೂರಾವ್, ಮುಖ್ಯಮಂತ್ರಿಗಳು ಸೇರಿದಂತೆ ಎಲ್ಲರೂ ಕೂಡ ಕೆಲ ಕಾಲ ತಬ್ಬಿಬ್ಬಾಗಿದ್ದಂತೂ ಮಾತ್ರ ಬಹಳ ಒಂದು ರೀತಿಯಲ್ಲಿ ಆತಂಕವನ್ನು ಕೂಡ ಮೂಡಿಸಿದ್ದಕ್ಕಂಥದ್ದು. ಇಲ್ಲಿ ಭದ್ರತಾ ವೈಫಲ್ಯ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಸೆಕ್ಯೂರಿಟಿ ಎಲ್ಲ ರೀತಿಯಲ್ಲೂ ಕೂಡ ಸರಿಯಾಗಿತ್ತು. ಆದರೆ ಯಾರನ್ನು ಕೂಡ ಸಾಮಾನ್ಯ ಜನರನ್ನ ಮುಖ್ಯಮಂತ್ರಿಗಳ ಬಳಿ ಹತ್ತಿರಕ್ಕೆ ಯಾರನ್ನು ಕೂಡ ಬಿಡೋದಿಲ್ಲ. ಅವ್ರನ್ನ ಸಾಮಾನ್ಯ ಜನರು ಯಾರು ಕೂಡ ಮುಖ್ಯಮಂತ್ರಿಗಳ ಅಭಿನಂದಿಸೋದಕ್ಕಾಗಲಿ, ಅವ್ರಿಗೆ ಶಾಲನ್ನು ಹಾಕೋದಾಗಲಿ ಅಥವಾ ಆಹಾರವನ್ನು ಹಾಕೋದಾಗಲಿ ಎಲ್ಲೂ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಆಸ್ಪದವನ್ನು ಕೂಡ ಸೆಕ್ಯೂರಿಟಿಗಳು ಅಂದರೆ ಅವರ ಜೊತೆ ಇರ್ತಕ್ಕಂಥ ಭದ್ರತಾ ಸಿಬ್ಬಂದಿಗಳು ಅವಕಾಶವನ್ನು ಮಾಡಿಕೊಡೋದಿಲ್ಲ. ಸೊ ಹೀಗಾಗಿ ಆತ ಏನು ರಾಮನಗರ ಮೂಲದ ಮಹಾದೇವ್ ನಾಯ್ಕ ಅಂತ ಹೇಳಿದ್ವಿ, ಆತ Siddaramaiah ಅವರ ಅಪ್ಪಟ ಅಭಿಮಾನಿ ಅಂತಕ್ಕಂಥದ್ದು ಈಗ ಸದ್ಯ ಪೊಲೀಸ್ ವಿಚಾರಣೆಯಲ್ಲಿ ತಿಳಿದು ಬಂದಿರತಕ್ಕಂಥದ್ದು. ಸೊ ಹೀಗಾಗಿನೇ ಅವನು ಕಳೆದ ಒಂದು ವಾರಗಳಿಂದಲೂ ಕೂಡ ಮುಖ್ಯಮಂತ್ರಿಯವರಿಗೆ ಶಾಲನ್ನು ಹಾಕಬೇಕು, ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತಕ್ಕಂಥ ಒಂದು ಧಾವಂತದಲ್ಲಿ ಇದ್ದ, ಇದೇ ರೀ ಪ್ಲಾನ್ನಲ್ಲಿ ಇದ್ದಂತೆ.
Right, okay okay.
ಸೊ ಹೀಗಾಗಿ ಆತ.